ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಗೃಹಲಕ್ಷ್ಮಿಯರಿಗೆ ಅಂದ್ರೆ ಪ್ರತಿ ತಿಂಗಳು gruhalakshmi ಯೋಜನೆ ಅಡಿಯಲ್ಲಿ ಎರಡ್ ಸಾವಿರ ರೂಪಾಯಿನ ಪಡ್ಕೊಂತ ಇದ್ರಲ್ಲ, gruhalakshmi ಯೋಜನೆಯ ಫಲಾನುಭವಿಗಳಿಗೆ ಸರ್ಕಾರ ಒಂದ್ ರೀತಿ ಶಾಕಿಂಗ್ ನ್ಯೂಸ್ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ gruhalakshmi ಯೋಜನೆ ಹಣವನ್ನ ಕ್ಯಾನ್ಸಲ್ ಮಾಡೋದಕ್ಕೆ ಮುಂದಾಗಿದೆ. ಅಂದ್ರೆ ಮುಂದೆ ಬರುವಂತಹ ಏನು ಹನ್ನೊಂದನೇ ಕಂತಿದೆಯಲ್ಲ, ಸೊ ಇದುವರೆಗೂ ಕೂಡ ಹತ್ತನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಮಹಿಳೆಯರು ಕೂಡ ಪಡ್ಕೊಂಡಿದ್ದಾರೆ, ಅಂದ್ರೆ ಅವರ ಖಾತೆಗೆ ಬಂದಿದೆ. ಸೊ ಇನ್ನು ಮುಂದೆ ಬರುವಂತಹ ಹನ್ನೊಂದನೇ ಕಂತು, ಹನ್ನೆರಡನೇ ಕಂತು, ಈ ಕಂತುಗಳಿದೆಯಲ್ಲ, ಸೊ ಹನ್ನೊಂದನೇ ಕಂತಿನಿಂದ gruhalakshmi ಯೋಜನೆ ಹಣವನ್ನ ಕ್ಯಾನ್ಸಲ್ ಮಾಡೋದಕ್ಕೆ ಸರ್ಕಾರ ಮುಂದಾಗಿರುವಂತದ್ದು. ಇದು ಗೃಹಲಕ್ಷ್ಮಿಯರಿಗೆ ಒಂದ್ ರೀತಿ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಎಂತಹ ಮಹಿಳೆಯರಿಗೆ ಈ ಒಂದು ಹಣವನ್ನ ಕ್ಯಾನ್ಸಲ್ ಮಾಡೋದಕ್ಕೆ ಮುಂದಾಗಿದೆ, ಕಾರಣ ಏನು, ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಅನ್ನುವಂತ ಆಪ್ಷನ್ ನ ಸೆಲೆಕ್ಟ್ ಕೊಡಿ. ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈ ರೀತಿ ಮಾಡೋದ್ರಿಂದ ನಾನ್ ಮಾಡೋ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಫ್ರೀ ಆಗಿ ಬರುತ್ತೆ. ಸ್ನೇಹಿತರೆ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಸ್ನೇಹಿತರೆ, gruhalakshmi ಯೋಜನೆ ಹಣವನ್ನ ಅಂದ್ರೆ ಮುಂದಿನ ಕಂತು ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನಿಂದ gruhalakshmi ಯೋಜನೆ ಹಣವನ್ನ ಸರ್ಕಾರ ಕ್ಯಾನ್ಸಲ್ ಮಾಡೋದಕ್ಕೆ ಮುಂದಾಗಿದೆ. ಹಾಗಾದ್ರೆ ಎಂತಹ ಮಹಿಳೆಯರಿಗೆ, ಎಂತಹ ಫಲಾನುಭವಿಗಳಿಗೆ ಈ ಒಂದು ಹಣವನ್ನ ಕ್ಯಾನ್ಸಲ್ ಮಾಡೋದಕ್ಕೆ ಮುಂದಾಗಿದ್ದಾರೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಈ ಒಂದು ಹಣವನ್ನ ಎಲ್ಲರಿಗೂ ಕೂಡ ಕ್ಯಾನ್ಸಲ್ ಮಾಡೋದಕ್ಕೆ ಮುಂದಾಗಿಲ್ಲ. ಆದ್ರೆ ಒಂದೇ ಕುಟುಂಬದಲ್ಲಿ ಎರಡು ರೇಷನ್ ಕಾರ್ಡ್ ಇದ್ದು ಎರಡು ರೇಷನ್ ಕಾರ್ಡ್ಗೂ ಕೂಡ gruhalakshmi ಯೋಜನೆಯ ಹಣವನ್ನ ಪಡಿತಾ ಇದ್ರೆ ಸೊ ಅಂತವರಿಗೆ ಈ ಒಂದು ಹಣವನ್ನ ಕ್ಯಾನ್ಸಲ್ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ. ಅಂದ್ರೆ ಒಂದೇ ಕುಟುಂಬದಲ್ಲಿ ಒಂದೇ ಮನೆಯಲ್ಲಿ ವಾಸವಿದ್ದು ಸೊ ಆ ಒಂದು ಮನೆಯಲ್ಲಿ ಎರಡು ರೇಷನ್ ಕಾರ್ಡ್ ಇದ್ರೆ ಅಂತಂದ್ರೆ ಇವಾಗ ಅತ್ತೆ ಮಾವ ಅವ್ರಿಗೆ ಒಂದು ರೇಷನ್ ಕಾರ್ಡು ಅಥವಾ ಮಗ ಸೊಸೆ ಸೊ ಅವ್ರಿಗೆ ಒಂದು ರೇಷನ್ ಕಾರ್ಡ್, ಈ ರೀತಿಯಾಗಿ ಎಕ್ಸಾಂಪಲ್ಗೆ ಹೇಳ್ತಾ ಇರುವಂತದ್ದು. ಸೊ ಯಾವ ರೀತಿ ಬೇಕಾದ್ರೂ ಇರ್ಬೋದು ಎರಡು ರೇಷನ್ ಕಾರ್ಡು. ಸೊ ಈ ರೀತಿಯಾಗಿ ಎರಡು ರೇಷನ್ ಕಾರ್ಡ್ ಇದ್ದು ಒಂದೇ ಕುಟುಂಬದಲ್ಲಿ ಎರಡು ರೇಷನ್ ಕಾರ್ಡ್ ನ ಇಟ್ಕೊಂಡು ಎರಡು ರೇಷನ್ ಕಾರ್ಡ್ಗೂ ಕೂಡ gruhalakshmi ಯೋಜನೆಯನ್ನ ಅರ್ಜಿಯನ್ನ ಸಲ್ಲಿಸಿ ಎರಡು ರೇಷನ್ ಕಾರ್ಡ್ಗೂ ಕೂಡ gruhalakshmi ಯೋಜನೆಯ ಹಣವನ್ನ ಪಡಿತಾ ಇದ್ರೆ ಅಂತವರಿಗೆ gruhalakshmi ಯೋಜನೆಯ ಹಣವನ್ನ ಇನ್ ಮುಂದೆ ಕ್ಯಾನ್ಸಲ್ ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರ ಹೇಳ್ತಾ ಇರುವಂತದ್ದು, ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಇದು ಹೊಸ ಬದಲಾವಣೆ ಅಥವಾ ಹೊಸ ರೂಲ್ಸ್ ಏನಲ್ಲ, gruhalakshmi ಯೋಜನೆ ಕಂಡೀಷನ್ ಹಾಗೆ ಇರುವಂತದ್ದು. ಅಂದ್ರೆ ಒಂದು ಕುಟುಂಬದಲ್ಲಿ ಒಬ್ಬ ಮಹಿಳೆಗೆ ಈ ಒಂದು gruhalakshmi ಯೋಜನೆ ಹಣವನ್ನ ಪ್ರತಿ ತಿಂಗಳು ಕೊಡ್ತೀವಿ ಅಂತ ಸೊ ಈ ಯೋಜನೆ ಸ್ಟಾರ್ಟ್ ಆದಾಗ್ಲಿಂದನೂ ಕೂಡ ಸರ್ಕಾರ ಹೇಳಿರುವಂತದ್ದು. ಆದ್ರೆ ಇಲ್ಲಿ ಸಾಕಷ್ಟು ಜನರು ಒಂದೇ ಕುಟುಂಬದಲ್ಲಿ ಎರಡು ರೇಷನ್ ಕಾರ್ಡ್ ಇದ್ರೆ ಸೊ ಎರಡು ರೇಷನ್ ಕಾರ್ಡ್ಗೂ ಕೂಡ gruhalakshmi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಎರಡು ರೇಷನ್ ಕಾರ್ಡ್ಗೂ ಕೂಡ gruhalakshmi ಯೋಜನೆಯ ಹಣವನ್ನ ಪಡ್ಕೊಂತಾ ಇದ್ದಾರೆ. ಸೊ ಆದ್ರೆ ಇದು ರೂಲ್ಸ್ ಪ್ರಕಾರ ಹಾಗೆ ಆಗೋದಿಲ್ಲ. ಸೊ ಇಂತಹವರ ಒಂದು gruhalakshmi ಯೋಜನೆ ಹಣವನ್ನ ಹಾಕೋದಕ್ ಹಾಕೋದನ್ನ ಕ್ಯಾನ್ಸಲ್ ಮಾಡ್ತೀವಿ, ಇಂಥವರಿಗೆ gruhalakshmi ಯೋಜನೆ ಹಣವನ್ನ ಕ್ಯಾನ್ಸಲ್ ಮಾಡ್ತೀವಿ. ಸೊ ಒಂದೇ ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಈ ಒಂದು gruhalakshmi ಯೋಜನೆ ಅಡಿಯಲ್ಲಿ ಎರಡ್ ಸಾವಿರ ರೂಪಾಯಿ ಪ್ರತಿ ತಿಂಗಳು ಸಿಗುತ್ತೆ. ಒಂದೇ ಕುಟುಂಬದಲ್ಲಿ ಇಬ್ಬರಿಗೆ ಅಥವಾ ಮೂವರಿಗೆ ಈ ಒಂದು ಸೌಲಭ್ಯ ಸಿಗೋದಿಲ್ಲ ಅಂತ ಸರ್ಕಾರ ಹೇಳ್ತಾ ಇದೆ. ಆದ್ರೆ ನೀವು ಸಪರೇಟ್ ಮನೆಯಲ್ಲಿದ್ರೆ, ಅಂದ್ರೆ ನೀವು ನಿಮ್ಮ ಗಂಡ ಆಗಿರ್ಬೋದು ಅಥವಾ ನಿಮ್ಮ ಹೆಂಡತಿ ಆಗಿರ್ಬೋದು, ಸೊ ನಿಮ್ಮ ಮಕ್ಕಳು, ಸೊ ಈ ರೀತಿಯಾಗಿ ನೀವು ಸಪರೇಟ್ ಆಗಿದ್ರೆ ಏನು ತೊಂದರೆ ಆಗೋದಿಲ್ಲ, ಯಾವುದೇ ರೀತಿ ಕ್ಯಾನ್ಸಲ್ ಆಗೋದಿಲ್ಲ. ಸೊ ಒಂದ್ ವೇಳೆ ನಿಮ್ಮ ತಂದೆ ತಾಯಿ ಜೊತೆ ಇರ್ತೀರಾ, ಸೊ ನಿಮ್ಮ ಫ್ಯಾಮಿಲಿನೂ ಕೂಡ ನಿಮ್ಮ ತಂದೆ ತಾಯಿ ಜೊತೆನೆ ಇರ್ತಾರೆ. ಸೊ ಅವಾಗ ಆ, ನಿಮ್ಗೆ ಒಂದು ರೇಷನ್ ಕಾರ್ಡ್ ಇರುತ್ತೆ ಅಥವಾ ಆ, ನಿಮ್ಮ ಆ, ತಂದೆ ತಾಯಿಗೆ ಒಂದು ರೇಷನ್ ಕಾರ್ಡ್ ಇರುತ್ತೆ, ಆದ್ರೆ ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ಇರ್ತೀರಾ. ಸೊ ಇಂಥವರಿಗೆ ಸೊ ಈ ಒಂದು ಸೌಲಭ್ಯ ಸಿಗೋದಿಲ್ಲ. ಸೊ ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ, ಅಂದ್ರೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಮಾತ್ರ ಸಿಗುತ್ತೆ ಅನ್ನುವಂತಹ ಮಾಹಿತಿಯಲ್ಲಿ ಸರ್ಕಾರ ಕೊಡ್ತಾ ಇರುವಂತದ್ದು. ನೀವು ಸಪರೇಟ್ ಆಗಿದ್ದೀರಾ, ಸೊ ನಿಮ್ಮ ತಂದೆ ತಾಯಿ ಸಪರೇಟ್ ಆಗಿದ್ದಾರೆ ಅಥವಾ ನೀವು ಸಪರೇಟ್ ಆಗಿದ್ದೀರಾ ಅಂತಂದ್ರೆ ಸೊ ನಿಮ್ಗೆ ಯಾವುದೇ ರೀತಿಯಾದಂತ ತೊಂದರೆ ಇಲ್ಲ. ಎಲ್ಲಾ ಮಹಿಳೆಯರಿಗೂ ಕೂಡ ಈ ಒಂದು ಹಣವನ್ನ ಕ್ಯಾನ್ಸಲ್ ಮಾಡ್ತಾ ಇಲ್ಲ. ಸೊ ಒಂದೇ ಕುಟುಂಬದಲ್ಲಿ ಯಾರು ಎರಡು ಮೂರು ರೇಷನ್ ಕಾರ್ಡ್ ಅನ್ನ ಪಡ್ಕೊಂಡು ಎರಡು ಮೂರು ರೇಷನ್ ಕಾರ್ಡ್ಗುನು gruhalakshmi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಹಣವನ್ನ ಪಡ್ಕೊಂತಾ ಇರ್ತಾರಲ್ಲ, ಸೊ ಅಂತವರಿಗೆ ಮಾತ್ರ ಈ ಒಂದು ಹಣವನ್ನ ಕ್ಯಾನ್ಸಲ್ ಮಾಡ್ತಾ ಇರುವಂತದ್ದು. ಸೊ ಈ ರೀತಿಯಾಗಿ ಯಾರಾದ್ರೂ ಅರ್ಜಿಯನ್ನ ಸಲ್ಲಿಸಿ ಹಣವನ್ನ ಪಡ್ಕೊಂಡಿದ್ರೆ, ಅಂದ್ರೆ ಒಂದೇ ಕುಟುಂಬದಲ್ಲಿ ಎರಡು ಮೂರು ರೇಷನ್ ಕಾರ್ಡ್ ಇದ್ದು ಎರಡು ಮೂರು ರೇಷನ್ ಕಾರ್ಡ್ಗೂ ಅರ್ಜಿಯನ್ನ ಸಲ್ಲಿಸಿ ನೀವೇನಾದ್ರೂ ಆ ಹಣವನ್ನ ಪಡ್ಕೊಂಡಿದ್ರೆ ನಿಮ್ಗೆ ಯಾವುದೇ ರೀತಿಯಾದಂತ ಪೆನಾಲ್ಟಿಯನ್ನ ಹಾಕೋದಿಲ್ಲ. ಬಟ್ ಮುಂದಿನ ಕಂತು ಏನಿದೆ ಹನ್ನೊಂದು ಹನ್ನೆರಡು ಈ ರೀತಿಯಾಗಿ ಮುಂದಿನ ಕಂತು ಏನಿದೆ ಆ ಹಣವನ್ನ ಸ್ಟಾಪ್ ಮಾಡ್ತಾರೆ ಅಷ್ಟೇ, ನಿಮ್ಗೆ ಪೆನಾಲ್ಟಿ ಏನು ಹಾಕೋದಿಲ್ಲ. ಸೊ ಓಕೆನಾ, ಇದು ಗೌರ್ಮೆಂಟ್ ಕಡೆಯಿಂದ ಅಂದ್ರೆ ಸರ್ಕಾರದ ಕಡೆಯಿಂದ ಬಂದಿರುವಂತ ಒಂದು ಹೊಸ ಅಪ್ಡೇಟ್ ಆಗಿರುವಂತದ್ದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.